ಕ ಇದು ವ್ಯಂಜನ, ಕ ವ್ಯಂಜನ ಪ್ಲಸ್ ಅ ಕೂಡಿ ಏನಾಗಿರ್ತೈತಿ ಇದು? ಕ.
ಕ.
ಕ ವ್ಯಂಜನ ಯಾವ್ದ್ರ ಸಹಾಯ ತಗೋತಿಲ್ಲಿ? ಅ.
ಅ.
ಅದ ಸಹಾಯ ತಗೊಂಡ ಇದು ಕ ಆಯ್ತು. ಇದು ವ್ಯಂಜನ, ಇದು ಸ್ವರ. ಸ್ವರಾಕ್ಷರಗಳಿಗೆ ಯಾವುದೇ ಸಹಾಯ ಇಲ್ಲ, ಸ್ವತಂತ್ರವಾಗಿ ಉಚ್ಚಾರ ಆತಾವು. ವ್ಯಂಜನಾಕ್ಷರ ಸ್ವರಗಳೇನದಲ್ಲ ಅವು ಸ್ವತಂತ್ರವಾಗಿ ಉಚ್ಚಾರ ಆತಾವ.
ಹ.
ಆದ್ರ ವ್ಯಂಜನಾಕ್ಷರಗಳದಲ್ಲ ಅವು ಸ್ವರದ ಸಹಾಯ ಪಡ್ಕೊಂಡಿರ್ತಾವ.
ಹ.
ತಿಳಿತಾ?
ಹ.
ಕ ಅನ್ನುವಂಥದ್ದು ಯಾವ ಸ್ವರದ ಸಹಾಯ ಪಡ್ಕೊಂಡೈತಿ ಇಲ್ಲಿ?
ಅ.
ಅ. ಇದು ಒಂದು ಗುಣಿತಾಕ್ಷರ ಆಯ್ತು. ಇಲ್ಲಿ ಕಾ ಬರಿಬೇಕಾದ್ರ ಕ ಪ್ಲಸ್ ಏನ್ ಬರಿಬೇಕಿಲ್ಲಿ?
ಆ.
ಗುಡ್. ಆ. ಕ ವ್ಯಂಜನ ಅನ್ನುವಂಥದ್ದು ಯಾವ್ದರ ಸಹಾಯ ಪಡ್ಕೋದು?
ಕ.
ಆದ ಸಹಾಯ ಪಡ್ಕೊಂಡು ಏನಾಯ್ತದ?
ಕ.
ಕ. ಗುಡ್. ಕ ಇ ಕಿ.
ಕಿ.
ಹಾ, ಹೇಳ್ತಾ ಹೋಗೋದು ನೋಡೋಣ. ಕ ಪ್ಲಸ್ ಇ ಕಿ.
ಅ. ಉ. ದೊಡ್ಡ
ಕ ಕ ಕಾ ಕಿ ಕಿ ಕು ಕು ಕೃ. ಕ ಪ್ಲಸ್ ಕೆ
ಕ ಪ್ಲಸ್ ಕೆ.
ಕೆ. ಕ ಪ್ಲಸ್ ಎ ಕೆ.
ಎ.
ಹಾ, ಈಗ ಬರೀದಿಲ್ಲ, ನೋಡಿ ಬರೀ. ಹಾ, ಕ ಪ್ಲಸ್ I
ಕ ಪ್ಲಸ್ ಕೈ.
ಕೈ. ಕ ಪ್ಲಸ್ ಓ
ಕ ಪ್ಲಸ್ ಸೋ.
ಕೋ.
ಕೋ.
ಕ ಪ್ಲಸ್ ಓ
ಕ ಪ್ಲಸ್ ಸೋ.
ಕೋ. ಕ ಪ್ಲಸ್ ಔ
ಕ ಪ್ಲಸ್ ಕೌ.
ಕೌ. ಕ ಪ್ಲಸ್ ಅಂ ಕಂ.
ಹ.
ಕ ಪ್ಲಸ್ ಅಹ.
ಕ ಪ್ಲಸ್ ಟೀಚರ್ ಕ ತ್ರಿ.
ಹಾ, ಅಹ. ಏನಾಗಬೇಕಿಲ್ಲಿ?
ಕಹ.
ಕಹ. ಸ್ವರ ಮತ್ತು ವ್ಯಂಜನಾಕ್ಷರಗಳನ್ನ ಕೂಡಿಸಿ ಬರೀರಿ.
ಹ.
ಇದು ವ್ಯಂಜನ, ಇದು ಸ್ವರ, ಎರಡು ಕೂಡಿಸಿ ಏನಾಯ್ತು? ಕ.
ಕ.
ಕ ಪ್ಲಸ್ ಆ ಕ.
ಕ.
ಕ ಆಗ್ಬೇಕಾದ್ರೆ ಯಾವ ಸ್ವರದ ಸಹಾಯ ಪಡ್ಕೊಂಡೈತಿದ?
ಕ ಆ.
ಆ. ಯಾವ ಸ್ವರದ ಸಹಾಯ ಪಡ್ಕೊಂಡೈತಿ? ಆ.
ಆ.
ಕಿ ಆಗ್ಬೇಕಾದ್ರೆ ಯಾವ ಸ್ವರದ ಸಹಾಯ ಪಡ್ಕೊಂಡೈತಿ ಇದು?
ಇ.
ಇ. ಕು ಆಗ್ಬೇಕಾದ್ರೆ ಯಾವ ಸ್ವರದ ಸಹಾಯ ಪಡ್ಕೊಂಡೈತಿ?
ಉ.
ಉ. ಗುಡ್. ಕೆ ಆಗ್ಬೇಕಾದ್ರೆ ಯಾವ ಸ್ವರದ ಸಹಾಯ ಪಡ್ಕೊಂಡೈತಿ ಇದು?
ಎ.
ಎ. ಕೈ ಆಗ್ಬೇಕಾದ್ರೆ ಯಾವ ಸ್ವರದ ಸಹಾಯ ಪಡ್ಕೊಂಡೈತಿ ಇದು?
I.
I. ವರ್ಷ ಎದ್ದಿದ್ರು. ಕೌ ಆಗ್ಬೇಕಾದ್ರೆ ಯಾವ ಸ್ವರದ ಸಹಾಯ ಪಡ್ಕೊಂಡೈತಿ?
ಔ.
ಗುಡ್. ಔ. ನೀ ಹೇಳದೀನಿ. ಕೋ ಆಗ್ಬೇಕಾದ್ರೆ ಯಾವ ಸ್ವರದ ಸಹಾಯ ಪಡ್ಕೊಂಡೈತಿ? ಕೋ.
ಕೋ.
ಹಾ, ಯಾವ ಸ್ವರದ ಸಹಾಯದಿಂದ ಕೋ ಆಗೈತದ? ಕ ಪ್ಲಸ್ ಯಾವ ಸ್ವರ ಬರ್ಬೇಕು ಮುಂದ? ಯಾರು ಹೇಳ್ತೀರಿ?
ಟೀಚರ್ ನಾನು.
ಹಾ, ಓ.
ಉ. ಟೀಚರ್ ನಾನು.
ಕ ಪ್ಲಸ್ ಓ ಕೋ. ಹೌದಿಲ್ಲ?
ಟೀಚರ್ ನಾನು.
ಹಾ, ಗುಡ್. ಹಾ, ನೀ ಹೇಳ. ಕಮ್ ಆಗ್ಬೇಕಾದ್ರ ಯಾವ ಸ್ವರದ ಸಹಾಯ ಪಡ್ಕೊಂಡೈತಿ?
ಅಂ.
ಅಂ. ಕಹ ಆಗ್ಬೇಕಾದ್ರ?
ಕಹ.
ಹಾ, ಸಾಕ್ಷಿ ಎದ್ ಹೇಳು. ಕೋ ಆಗ್ಬೇಕಾದ್ರ ಯಾವ ಸ್ವರದ ಸಹಾಯ ಪಡ್ಕೊಂಡೈತಿ ಅದು?
ಓ.
ಓ. ಗುಡ್. ತಿಳಿತಿದು?
ಆ.
ನೀವ್ ಏನ್ ಮಾಡ್ಬೇಕಂದ್ರ ನಾಳೆಗೆ ನಾ ಕ ಕ ಕಹ ತನ ಅಷ್ಟ ಬರ್ದ್ ತೋರ್ಸಿ ನಿಮಗ.
ಹಾಂ.
ನೀವೇನ್ ಮಾಡ್ಬೇಕು? ದೊಡ್ಡ ಕಕ್ಕ ಇದಾಕನ ದೊಡ್ಡ ಕಕ್ಕ, ಆಮೇಲೆ ಸಣ್ಣ ಗಗ, ದೊಡ್ಡ ಗಗ, ಇವೆಲ್ಲಾನು ಈ ತರ ಕೂಡಿಸಿ ಬರ್ಕೊಂಡ್ ಬರ್ಬೇಕು.
ಹಾಂ. ಹಾಂ.
ಬರ್ಕೊಂಡ್ ಬರ್ತೀರಾ?
ಹಾಂ.
ಎಲ್ಲಿ ತನ? ಗಂಗಾವರೆಗೆ ಬರ್ಕೊಂಡ್ ಬರ್ರಿ.
ಹಾಂ.
ಇದು ನಿಮ್ಗೆ ಹೋಮ್ವರ್ಕ್.
ಯಾನ
ಗಂಗಾವರೆಗೆನು ಏನ್ ಗುಣಿತಾಕ್ಷರಗಳನ್ನ ಬರ್ಕೊಂಡ್ ಬರ್ಬೇಕು, ಹಿಂಗ್ ಬಿಡಿಸಿ ಬಿಡಿಸಿ ಬರ್ಕೊಂಡ್ ಬರ್ಬೇಕು.
ಹಾಂ. ಹಾಂ.